ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಈಗ ನಾವು ಯುಗಾದಿ ಹಬ್ಬದ ವಿಶೇಷ ಕಾರ್ಯಕ್ರಮದ ಬಗ್ಗೆ ಇವತ್ತಿನ ದಿನ ಯುಗಾದಿ ಹಬ್ಬ ಯಾವ ರೀತಿ ನಾವು ಮಾಡಬೇಕು, ಯುಗಾದಿ ಹಬ್ಬದ ವಿಶೇಷ ಏನು ಅನ್ನುವಂಥ ವಿಚಾರ ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ಈ ಒಂದು ಯುಗಾದಿ ಹಬ್ಬದ ಪ್ರಾರಂಭದ ದಿನದಿಂದ ವರ್ಷ ಪೂರ್ತಿ ಯಾವ ರೀತಿ ಫಲಾಫಲಗಳಿರುತ್ತೆ, ಮತ್ತು ಕಂದಾಯ ಫಲಗಳು ಅಂದರೆ ರಾಜಾದಾಯ ಯಾವ ರೀತಿ ಇರುತ್ತೆ, ಮತ್ತು ಈ ಯುಗಾದಿ ಹಬ್ಬದ ದಿನ ಗ್ರಹಗಳ ಒಂದು ಸಂಚಾರ ಅಂದರೆ ಒಂದೇ ರಾಶಿಯಲ್ಲಿ ಆರು ಗ್ರಹಗಳು ಸಂಚಾರ ಮಾಡ್ತಾ ಇರೋದರ ವಿಶೇಷವನ್ನು ನೋಡೋಣ. ಮತ್ತು ಈ ಯುಗಾದಿಯ ಪಂಚಾಂಗ ಪ್ರಾರಂಭದ ಒಂದು ವಿಶೇಷತೆಯನ್ನು ಕೂಡ ತಿಳ್ಕೊಳ್ಳೋಣ. ಸತ್ಯಾದ್ರಿರಾಮಂ ಸರಸಿ ರುಹಾಕ್ಷಂ ನಾಸಾಮನಿಂ ರಾಜಿತ ಶಂಖಚಕ್ರಂ ಧನುರ್ಧರಂ ಸಾಯಕ ದಿವ್ಯ ಹಸ್ತಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಈ ಯುಗಾದಿ ಹಬ್ಬ ಪ್ರಾರಂಭದ ಪಂಚಾಂಗದ ವಿಶೇಷ ನೋಡಿದ್ರೆ ನೋಡಿ, ಇಷ್ಟು ದಿನ ನಾವು ಶ್ರೀ ಕ್ರೋಧಿನಾಮ ಸಂವತ್ಸರವನ್ನು ಮುಗಿಸ್ತಾ ಇದ್ದೀವಿ. ಈಗ ಈ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ನೂತನ ವರ್ಷ ಅಂತಂದರೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತು ಚೈತ್ರ ಮಾಸೆ ಶುಕ್ಲ ಪಾಡ್ಯಮಿ ಭಾನುವಾರ ದಿನಾಂಕ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ರಂದು ಚಾಂದ್ರಮಾನ ಯುಗಾದಿ ಆರಂಭ ಆಗುವಂತಹದ್ದು. ನೋಡಿ, ಇವತ್ತಿನ ದಿನ ಚಾಂದ್ರಮಾನ ಯುಗಾದಿ. ಚಾಂದ್ರಮಾನ ಅಂತಂದರೆ ಚಂದ್ರನು ಸಂಚಾರ ಮಾಡ್ತಾ ಇರ್ತಕ್ಕಂತಹ ಸ್ಥಿತಿಯ ಅನುಸರಣೆಯಿಂದ ನಾವು ಮಾಡುವಂತಹ ಯುಗಾದಿ ಹಬ್ಬದ ಪ್ರಾರಂಭದ ದಿನ ಮೂವತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಈ ದಿನದಿಂದ ವಸಂತ ನವರಾತ್ರಾರಂಭ ಅಂತ ಕೂಡ ಹೇಳ್ತೀವಿ. ನೋಡಿ, ಏನಿದು ಎಲ್ಲರೂ ಕೂಡ ಶರನ್ನವರಾತ್ರ ಅಂತೇಳಿ ಹೇಳ್ತೀವಿ. ಆಶ್ವೀಜ ಮಾಸದಲ್ಲಿ ಬರುವಂತಹದ್ದು, ಅಕ್ಟೋಬರ್ ತಿಂಗಳಲ್ಲಿ ಬರುವಂತಹದ್ದು. ಆಶ್ವೀಜ ಮಾಸದಲ್ಲಿ ಶರನ್ನವರಾತ್ರಿ ಅಂದರೆ ದೇವಿಯ ಆರಾಧನೆಯನ್ನು ಮಾಡುವಂತಹದ್ದು, ತ್ರಿಶಕ್ತಿ ಮಾತೆಯನ್ನು ಆರಾಧನೆ ಮಾಡುವಂತಹದ್ದು ಈ ಒಂದು ಶರನ್ನವರಾತ್ರಿಗಳಾಗಿರುತ್ತೆ. ಆದರೆ ಈ ಒಂದು ವಸಂತ ಋತುವಿನಲ್ಲಿ ಯುಗಾದಿ ಹಬ್ಬದ ದಿನದಿಂದ ತ್ರಿದೇವರುಗಳನ್ನು ಅಂದರೆ ದೇವತೆ ಅಲ್ಲ, ದೇವರುಗಳನ್ನು ಆರಾಧನೆ ಮಾಡ್ತಾ ಪ್ರಾರಂಭಿಸುವಂತಹ ಹಬ್ಬ ಅಂತೇಳಿ ಹೇಳ್ಬೋದು. ಅಂದರೆ ಮಹಾವಿಷ್ಣು, ಪರಮೇಶ್ವರ ಮತ್ತು ಬ್ರಹ್ಮ ಈ ಒಂದು ತ್ರಿಮೂರ್ತಿಗಳು ಸೇರಿ ಆಗುವಂತಹದ್ದು ಇಲ್ಲಿನ ದಿನದ ವಿಶೇಷವಾದಂತಹ ಪೂಜಾ ಕೈಂಕರ್ಯದ ನವರಾತ್ರಾರಂಭ ಅಂತೇಳಿ ಹೇಳ್ತೀವಿ. ಮತ್ತು ಮುಖ್ಯವಾಗಿ ಪಂಚಾಂಗ ಶ್ರವಣ. ನೋಡಿ, ಪಂಚಾಂಗ ಶ್ರವಣ ಅಂದರೆ ಬಹಳಷ್ಟು ಜನ ಯುಗಾದಿ ಹಬ್ಬದ ದಿನ ಎಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಬೆಳಗಿನ ಜಾವನೇ ಈ ಒಂದು ಯುಗಾದಿ ಹಬ್ಬದ ಆಚರಣೆಗೋಸ್ಕರ ಒಂದು ಗೋಧೂಳಿ ಸಮಯದಲ್ಲಿ, ಅಂದರೆ ಈ ಒಂದು ಮುಂಚಿನ ದಿವಸನೇ ಗೋಧೂಳಿ ಸಮಯ ಅಂದರೆ ಹಸುಗಳು ಬರುವಂತಹ ಸಮಯದಲ್ಲೇ ಮುಂದಿನ ದಿನ ನಾವು ಈ ಒಂದು ಈ ಯುಗಾದಿ ಹಬ್ಬದ ಆಚರಣೆ ಮಾಡೋದಕ್ಕೋಸ್ಕರ ಯಾವ ರೀತಿ ಮಾಡಬೇಕು ಏನು ಅಂತ ಪ್ರಾರಂಭಿಸೋದಕ್ಕೋಸ್ಕರ ಇಪ್ಪತ್ತೊಂಬತ್ತನೇ ತಾರೀಕೆ ಎಲ್ಲರೂ ಕೂಡ ಒಂದು ಶುಭವಾದಂತಹ ಮನೋಸ್ಥಿತಿಯಲ್ಲಿರ್ತಕ್ಕಂತಹದ್ದು. ಮುಂದಿನ ದಿನ ದಿನದಂದೇ ಯುಗಾದಿ ಹಬ್ಬದ ಆಚರಣೆಗೋಸ್ಕರ ಶುಭಾಶಯಗಳನ್ನು ತಿಳಿಸುವಂತಹದ್ದು ವಿಶೇಷತೆ ಇರುತ್ತೆ. ಮೂವತ್ತನೇ ತಾರೀಕು ಮಾರ್ಚ್ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ ಸೂರ್ಯ ಉದಯಿಸೋಕ್ಕೆ ಮುಂಚೆ ಅಭ್ಯಂಜನ ಸ್ನಾನವನ್ನು ಮಾಡಿ ಆ ಒಂದು ನಿಮ್ಮ ಒಂದು ಸ್ವಸ್ಥಾನಗಳಲ್ಲಿ ನಿಮ್ಮ ಇಷ್ಟ ದೇವರುಗಳಾಗಿರ್ಬೋದು, ಕುಲದೇವರಾಗಿರ್ಬೋದು, ಮನೆಯಲ್ಲಿ ಆಚರಿಸುವಂತಹ ದೇವತಾ ಆರಾಧನೆಯ ಜೊತೆಗೆ ನಿಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂತಹ ದೇವರುಗಳ ವಿಶೇಷವಾದಂಥ ಪೂಜಾ ಕೈಂಕರ್ಯಗಳನ್ನು ನೋಡ್ತೀವಿ. ಆ ಒಂದು ಪೂಜಾ ಕೈಂಕರ್ಯಗಳಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸುವಂತಹದ್ದು ಒಂದು ಸಮಾರಂಭ ಭರಿತವಾಗಿರುತ್ತೆ. ಮತ್ತು ಸಿಹಿ ತಿಂಡಿಗಳನ್ನು ಮಾಡಿ ಮನೆಯಲ್ಲಿ ನೆಂಟರು ಬರುವಂತಹದ್ದು, ಸಂಬಂಧಿಕರು ಬರುವಂತಹದ್ದು, ಸ್ನೇಹಿತರು ಬರುವಂತಹದ್ದು, ಒಬ್ಬರಿಗೊಬ್ಬರು ಈ ಒಂದು ಯುಗಾದಿ ಹಬ್ಬದ ವಿಶೇಷವಾದಂತಹ ಸಂತೋಷವನ್ನು ಹಂಚಿಕೊಳ್ಳುವಂತಹ ಮನೋಸ್ಥಿತಿ ಇರುತ್ತೆ. ಹಾಗಾಗಿ ಈ ಒಂದು ಯುಗಾದಿ ಹಬ್ಬದ ದಿವಸ ಪಂಚಾಂಗ ಶ್ರವಣವನ್ನು ಎಲ್ಲರೂ ಕೂಡ ಕೇಳಿಸ್ಕೊಳ್ಳುವಂತಹದ್ದು ವಿಶೇಷವಾಗಿರುತ್ತೆ. ಏನಪ್ಪ ಪಂಚಾಂಗ ಶ್ರವಣ ಅನ್ನುವಂತಹದ್ದು ನಾವೀಗ ನೋಡಿದ್ರೆ ನೋಡಿ, ಹಿಂದಿನ ಕಾಲದಲ್ಲಿ ಈ ಒಂದು ಪಂಚಾಂಗ ಶ್ರವಣವನ್ನು ಒಂದು ದೇವರ ಸನ್ನಿಧಿಗಳಲ್ಲಿ ಅಥವಾ ಭಜನೆ ಮಂದಿರಗಳಲ್ಲಿ ಅಥವಾ ಅಶ್ವತ್ಥ ಕಟ್ಟೆಗಳಲ್ಲಿ ಇವು ಗ್ರಾಮಸ್ಥರೆಲ್ಲೂ ಸೇರಿ ಊರವರೆಲ್ಲ ಸೇರಿ ಪಂಡಿತರನ್ನು ಕರೆಸಿ ಈ ಒಂದು ಯುಗಾದಿ ಹಬ್ಬದ ವಿಶೇಷತೆ, ವರ್ಷ ಪೂರ್ತಿ ಬೆಳೆಗಳು ಹೆಂಗೆ ಇರುತ್ತೆ, ಮತ್ತು ರಾಜರ ಒಂದು ಯೋಗ ಬಲಗಳು ಹೆಂಗಿರುತ್ತೆ, ಮತ್ತು ಪ್ರಜೆಗಳ ಕ್ಷೇಮಾಭಿವೃದ್ಧಿ ಹೆಂಗಿರುತ್ತೆ, ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಆ ಒಂದು ಕಾಲದಿಂದಲೂ ಕೂಡ ಮಾಡುವಂತಹದ್ದಿತ್ತು. ಈ ಕಾಲದಲ್ಲಿ ಏನಾಗಿದೆ ಅಂತಂದರೆ ಎಲ್ರಿಗೂ ಕೂಡ ಈಗ ಎಲ್ಲರೂ ಮನೆಯಲ್ಲಿ ಒಂದು ಟಿ ವಿ ಮಾಧ್ಯಮಗಳಿಂದ, ದೂರದರ್ಶನಗಳಿಂದ ಮತ್ತು ಯೂಟ್ಯೂಬ್ ಚಾನಲ್ಗಳ ಮುಖಾಂತರ ಭಾಳಷ್ಟು ಪಂಡಿತರ ವಿಶೇಷತೆಗಳನ್ನು ಅವರವರೇ ಅವರ ಸ್ವಂತ ಒಂದು ಈ ಒಂದು ಮೊಬೈಲ್ಗಳಲ್ಲಿ ನೋಡ್ಕೊಳ್ಳುವಂತಹದ್ದು ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲರೂ ಸೇರದಿರ ಇರ್ಬೋದು, ಆದರೂ ಕೂಡ ವಿಶೇಷತೆಗಳನ್ನು ತಿಳ್ಕೊಳ್ಳುವಂತಹದ್ದು ತುಂಬ ಉತ್ತಮಪ್ರದ ಆಗಿರುತ್ತೆ. ನೋಡಿ, ಯುಗಾದಿ ಅನ್ನುವಂತಹದ್ದು ನೋಡಿ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರ್ಷವು ತರುತ್ತಿದೆ ಅನ್ನುವಂತಹ ಒಂದು ಹಾಡನ್ನು, ಹಾಡಿನಲ್ಲಿರ್ತಕ್ಕಂಥ ಪದಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ತುಂಬ ಸಂತೋಷವಾದಂತಹ ವಿಷಯ. ಯಾಕೆ ಅಂತಂದರೆ ಯುಗಾದಿ ಅನ್ನುವಂಥದ್ದು ಹೊಸತನ ತರುತ್ತೆ. ಆವತ್ತಿನ ದಿನ ಹೊಸ ಬಟ್ಟೆಯನ್ನು ಧರಿಸುವಂತಹದ್ದು, ಮನೆ ಶುಭ್ರ ಮಾಡಿಕೊಂಡಿರ್ತಕ್ಕಂತಹದ್ದು, ಆ ಒಂದು ಮನೆಯಲ್ಲಿ ಮಾಡಿರ್ತಕ್ಕಂತಹ ಒಂದು ವಿಶೇಷವಾದಂತಹ ಸಂತೋಷಭರಿತವಾದಂಥ ಪೂಜೆಯ ಕೈಂಕರ್ಯಗಳು ಇವೆಲ್ಲವೂ ಕೂಡ ಹೊಸತನವನ್ನು ತೋರಿಸುತ್ತೆ. ಈ ಪ್ರತಿಯೊಬ್ಬರೂ ಕೂಡ ವರ್ಷದ ಪ್ರಾರಂಭದ ದಿನ ಅಂತೇಳಿ ಹೇಳ್ತೀವಿ ಈ ಯುಗಾದಿ ಹಬ್ಬನ. ಹಾಗಾಗಿ ಹಿಂದೂಗಳೆಲ್ರಿಗೂ ಕೂಡ ಅರವತ್ತು ಸಂವತ್ಸರಗಳಲ್ಲಿ, ಹಿಂದೂ ಸಂವತ್ಸರಗಳಲ್ಲಿ ಈ ವಿಶ್ವಾವಸು ಅನ್ನುವಂಥ ಸಂವತ್ಸರ ಈಗ ಬರ್ತಾ ಇರ್ತಕ್ಕಂತಹದ್ದು, ಈ ಹಿಂದೆ ಇರ್ತಕ್ಕಂತಹದ್ದು ಕ್ರೋಧಿನಾಮ ಸಂವತ್ಸರ, ಅದು ಮುಗಿದು ಈ ಸಂವತ್ಸರ ಪ್ರಾರಂಭ ಆಗತ್ತೆ. ನೋಡಿ, ಯುಗ ಆದಿ ಅಂತೇಳಿ ಅಂದರೆ ಏನು, ಯುಗ ಅಂತಂದರೆ ಏನು? ನೋಡಿ, ಯುಗಗಳ ಬಗ್ಗೆ ಕೇಳಿದ್ದೀವಿ, ತಿಳ್ಕೊಂಡಿದ್ದೀವಿ. ಪ್ರಾರಂಭದಲ್ಲಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಈಗ ಕಲಿಯುಗ, ಮುಂದೆ ಬರುವಂತಹದ್ದು ಸತ್ಯಯುಗ. ಹಾಗಾಗಿ ನೋಡಿ, ಯುಗಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ಯುಗದ ಹಾದಿ ಅಂತಂದರೆ ಏನು ಅನ್ನುವಂತಹದ್ದು ಬಹು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ. ಯಾಕೆ ಅಂತಂದರೆ ಯುಗ ಆದಿ ಅಂತಂದರೆ ಒಂದು ಪ್ರಾರಂಭದ ಒಂದು ಯುಗ ಅಂತೇಳಿ ಹೇಳ್ಬೋದು. ಪ್ರತಿ ಸಂವತ್ಸರ ಕೂಡ ಈ ಒಂದು ಮನುಷ್ಯ ಕುಲಕ್ಕೆ ಯುಗಾರಂಭ ಆದಂಗಿರುತ್ತೆ. ಯಾಕೆಂತಂದರೆ ಮನುಷ್ಯನ ಜೀವನ ನೂರಿಪ್ಪತ್ತು ವರ್ಷ ಬದುಕುವಂತಹ ಯೋಗ ಫಲ ಒಂಬತ್ತು ಗ್ರಹಗಳಿಂದ ಸಿಕ್ಕತ್ತೆ. ಆದರೆ ಅದನ್ನು ಸದುಪಯೋಗ ಮಾಡಿಕೊಳ್ಳುವಂತಹದ್ದು ಕೆಲವರು ಮಾತ್ರ. ಎಲ್ಲರೂ ಕೂಡ ನೂರಿಪ್ಪತ್ತು ವರ್ಷಗಳವರೆಗೂ ಬದುಕುವಂತಹ ಯೋಗಗಳು ಇರಲ್ಲ. ಯಾಕೆಂದರೆ ಅವರವರ ಜಾತಕ ಫಲ, ಹಣೆ ಬರಹ ಅಂತೇಳಿ ಹೇಳ್ತಾ ಇರ್ತೀವಿ. ಹಾಗಾಗಿ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಕರ್ಮಗಳ ರೀತಿಯ ಆಯುಷ್ಯ ಫಲ ಕೂಡ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ದೀರ್ಘಾಯುಷ್ಯರಾಗಿರಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಈ ಒಂದು ಯುಗಾದಿ ದಿವಸ ವಿಶೇಷವಾಗಿ ಆರೋಗ್ಯನ ಕಾಪಾಡಿಕೊಳ್ಳೋದಕ್ಕೋಸ್ಕರ ಎಷ್ಟೇ ಸಿಹಿ ತಿಂಡಿಗಳು ಮಾಡಿದರೂ ಕೂಡ ಈ ಒಂದು ಬೇವಿನ ಸಿಗುರು ಎಲೆಗಳನ್ನು ಮತ್ತು ಬೆಲ್ಲನ ಮಿಶ್ರಣ ಮಾಡು ತಿನ್ನುವಂತಹ ಒಂದು ವಿಶೇಷ. ನೋಡಿ, ಪ್ರತಿಯೊಬ್ಬರೂ ಕೂಡ ಯುಗಾದಿ ಹಬ್ಬದ ದಿವಸ ಈ ಒಂದು ಪದಾರ್ಥ ತಿನ್ನೋದು ಯಾಕೆ ಅಂತಂದರೆ, ನೋಡಿ, ಬೇಸಿಗೆ ಕಾಲ ಎಲ್ರಿಗೂ ಕೂಡ ಒಂದು ವ್ಯವಸಾಯ ಮಾಡಿ, ಉದ್ಯೋಗ ಮಾಡಿ, ದೈಹಿಕವಾಗಿ ಆಲಸ್ಯ ಆಗಿ ಸ್ವಲ್ಪ ಈ ಒಂದು ಪಿತ್ತ ಅನ್ನುವಂತಹ ಜಾಸ್ತಿ ಆಗಿರುತ್ತೆ. ಅದೆಲ್ಲ ಕಡಿಮೆ ಆಗಬೇಕು ಅಂತಂದರೆ, ಅಂದರೆ ಗ್ಯಾಸ್ಟ್ರಿಕ್ ಅಂತ, ಈ ಕಾಮನ್ ಆಗಿ ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ಪ್ರತಿದಿನ ಟ್ಯಾಬ್ಲೆಟ್ ತಗೊಳ್ಳುವಂಥವ್ರು ಇರ್ತಾರೆ. ಅದೇ ಈ ಒಂದು ಬೆಲ್ಲವನ್ನು ಬಳಸೋದ್ರಿಂದ ಪಿತ್ತ ಜೀರ್ಣಕ್ರಿಯೆ ಚೆನ್ನಾಗಿ ಇರ್ತಕ್ಕಂತಹದ್ದು, ಜೊತೆಗೆ ರೋಗ ರುಜಿನಗಳಿಂದ ದೂರ ಆಗೋದಕ್ಕೋಸ್ಕರ ಒಂದು ಬೇವಿನ ಎಲೆ, ಕಹಿಯಾಗಿರುವಂತಹದ್ದು ಬೇವಿನ ಎಲೆಯನ್ನು ಸಿಹಿ ಪದಾರ್ಥ ಆದಂಥ ಬೆಲ್ಲದ ಜೊತೆ ಬೆರೆಸಿ ತಿನ್ನೋದ್ರಿಂದ ತುಂಬ ಶ್ರೇಷ್ಠವಾಗಿರುತ್ತೆ. ಅದಕ್ಕೆ ದೇವರ ಮುಂದೆ ನೈವೇದ್ಯವಾಗಿ ಇಟ್ಟು ಪ್ರತಿಯೊಬ್ಬರೂ ಕೂಡ ಈ ಒಂದು ಪದಾರ್ಥ ಹಂಚುವಂತಹದ್ದು, ಹಂಚಿದ ಮೇಲೆ ತಿನ್ನುವಂತಹದ್ದು ಶಾಸ್ತ್ರಬದ್ಧ ಅಲ್ಲ. ನಾವು ಆಯುರ್ವೇದಿಕ್ಕಾಗಿ ನಾವು ದೈಹಿಕವಾಗಿ ಕೂಡ ಬಲವನ್ನು ಪಡಿಬೋದು ಅಂತೇಳಿ ಹೇಳ್ತೀನಿ. ಯಾಕೆಂತಂದರೆ ಶಾಸ್ತ್ರ ಅಂತಂದರೆ ಕೆಲವು ರೀತಿ ಪಕ್ಕಕ್ಕೆ ಇಟ್ಬಿಡೋರು ಇರ್ತಾರೆ, ತಿನ್ನೋದಿಲ್ಲ. ಸೊ ಆದರೆ ನಮ್ಮ ದೇಹಕ್ಕೆ ಒಳ್ಳೆಯದಾಗಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ಒಂದು ಈ ಬೇವಿನ ಎಲೆ ಮತ್ತು ಬೆಲ್ಲ ತಿನ್ನುವಂತಹದ್ದು ಸರ್ವಸಿದ್ಧ. ಪ್ರತಿಯೊಬ್ಬರೂ ಕೂಡ ಸ್ವೀಕರಿಸಿ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳಿತನ್ನು ನೀಡುತ್ತೆ. ನೋಡಿ, ಈ ದಿನ ಪಂಚಾಂಗ ಶ್ರವಣದಲ್ಲಿ ನಾವು ಯಾವ ವಿಷಯವನ್ನು ತಿಳ್ಕೋಬೋದು ಅಂತಂತಂದರೆ, ನೋಡಿ, ರಾಜಾದಾಯ. ರಾಜಾದಾಯ ಅಂತಂದರೆ ಇಡೀ ರಾಜ್ಯ ಅಂತಂದರೆ ನಮ್ಮ ನಾಡಾಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ಮತ್ತು ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂತಹ ರಾಜರುಗಳ ಪರಿಸ್ಥಿತಿ ಏನು ಅನ್ನುವಂಥದ್ದು, ಮತ್ತು ನವನಾಯಕರ ಫಲಾಫಲಗಳು ಅಂತ. ನವನಾಯಕರು ಯಾರು? ಒಂಬತ್ತು ಗ್ರಹಗಳೇ ಭೂಮಿಗಿರ್ತಕ್ಕಂತಹ ನಾಯಕರುಗಳು. ಯಾಕೆಂತಂದರೆ ಎಲ್ಲರೂ ರಾಜಕೀಯದಲ್ಲಿ ನೋಡಿರ್ತೀರ ನಾಯಕರುಗಳನ್ನ, ಒಂದೊಂದು ಹುದ್ದೆಗೆ ಒಬ್ಬೊಬ್ಬ ನಾಯಕರಾಗಿರ್ತಾರೆ. ಅದೇ ರೀತಿ ಇಲ್ಲಿ ಒಂಬತ್ತು ಗ್ರಹಗಳು ಪ್ರತಿ ವರ್ಷ ಬದಲಾವಣೆ ಆಗ್ತಾ ಇರ್ತಾರೆ. ರಾಜಕೀಯದಲ್ಲಾದರೆ ಐದು ವರ್ಷಕ್ಕೊಮ್ಮೆ ರಾಜಕಾರಣದಲ್ಲಿ ಬದಲಾಗ್ತಾ ಇರ್ತಾರೆ. ಸೊ ಎಲೆಕ್ಷನ್ ಆದ ನಂತರ ಬದಲಾಗುವಂತಹದ್ದು. ಆದರೆ ಇಲ್ಲಿ ಪ್ರತಿ ವರ್ಷ ಯುಗಾದಿಯಿಂದ ಯುಗಾದಿ ಮತ್ತು ಬರುವಂತಹ ಯುಗಾದಿವರೆಗೂ ಕೂಡ ಒಂದೊಂದು ಗ್ರಹ ಆಧಿಪತ್ಯವನ್ನು ಅನುಸರಿಸುತ್ತೆ. ಯಾವ ರೀತಿ ಅಂತಂದರೆ ಸೂರ್ಯ ಸಿದ್ಧಾಂತ ಗಣಿತ ರೀತ್ಯ ನಾವು ನೋಡ್ಬೋದಾಗಿತ್ತೆ. ನೋಡಿ, ಸೂರ್ಯ ಸಿದ್ಧಾಂತ ಅಂದರೆ ಸೂರ್ಯನು ಪ್ರತಿಯೊಂದು ರಾಶಿಯಲ್ಲೂ ಕೂಡ ಒಂದೊಂದು ಮಾಸ ಸಂಚಾರ ಮಾಡಿಕೊಂಡು ಹನ್ನೆರಡು ರಾಶಿಗಳಲ್ಲಿ ಹನ್ನೆರಡು ತಿಂಗಳು ಸಂಚಾರ ಮಾಡಿದ್ರೆ ಒಂದು ವರ್ಷ ಕಾಲ ಆಗುತ್ತೆ. ಹಾಗಾಗಿ ಒಂದು ಸೂರ್ಯ ಸಿದ್ಧಾಂತ ರೀತ್ಯ ಈ ಒಂದು ಗ್ರಹಗಳು ಆಧಿಪತ್ಯ ಬರುವಂತಹದ್ದು, ಆ ಗ್ರಹಗಳ ಪ್ರಭಾವ ಬರುವಂತಹದ್ದು. ಹಾಗಾಗಿ ನಾಡಿನಲ್ಲಿರ್ತಕ್ಕಂಥ ರಾಜರಿಗೆ ಮತ್ತು ಅಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಮತ್ತು ಅಲ್ಲಿಗಿರ್ತಕ್ಕಂಥ ಸೇವಕರಿಗೆ, ಪ್ರಜೆಗಳಿಗೆ, ಪಶುಪಕ್ಷಿಗಳಿಗೆ ಮತ್ತು ಸಸ್ಯರಾಶಿಗಳಿಗೆ ಆಗುವಂತಹ ಫಲಾಫಲಗಳು ಹೆಂಗಿರುತ್ತೆ, ಇದೆಲ್ಲವನ್ನು ಉಪಯೋಗಿಸುವಂತಹ ಮನುಜ ಕುಲಕ್ಕೆ ಈ ವರ್ಷ ಪೂರ್ತಿ ಹೆಂಗಿರುತ್ತಪ್ಪ ಅಂತ ನಾವು ನೋಡಿದ್ರೆ ನೋಡಿ, ಈ ವರ್ಷ ರಾಜ ಬಂದು ಸೂರ್ಯ. ನೋಡಿ, ಸೂರ್ಯ ರಾಜ ಆಗೋದ್ರಿಂದ ಏನು ಫಲ ಅನ್ನುವಂತಹದ್ದು ನಾವು ನೋಡ್ಬೋದು. ವಿಶೇಷವಾಗಿ ಸೂರ್ಯನೇ ರಾಜ. ನೋಡಿ, ರಾಜ ಅಂತಂದರೆ ಬೆಳಕು ಕೊಡುವಂತಹ ಅವನು. ಹಾಗಾಗಿ ರಾಜ ಆಗಿ ಬಂದಿರತಕ್ಕಂಥದ್ದು ಒಂಬತ್ತು ಗ್ರಹಗಳಲ್ಲಿ ಸೂರ್ಯ ಅಂದರೆ ಪ್ರಥಮ ಸ್ಥಾನದಲ್ಲಿರೋದ್ರಿಂದ ಈ ಒಂದು ವರ್ಷದಲ್ಲಿ ರಾಜ್ಯವನ್ನು ನಡೆಸುವಂತಹ ಯಾರು ಇರ್ತಾರೆ, ಸೊ ಅಧಿಕಾರಿಗಳು ಅಥವಾ ಒಂದು ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಸಿ ಎಮ್ ಆಗಿರ್ಬೋದು, ಈ ರೀತಿ ಉನ್ನತ ಪ್ರೆಸಿಡೆಂಟ್ಗಳಾಗಿರ್ಬೋದು, ಆ ಒಂದು ಇದರಲ್ಲಿ ಮತ್ತು ರಾಜ್ಯದ ಒಂದು ರಾಜರುಗಳಾಗಿರ್ಬೋದು. ಯಾಕೆಂದರೆ ಒಂದೊಂದು ದೇಶದಲ್ಲಿ ಒಂದೊಂದು ರೀತಿಯ ಅಧಿಕಾರವನ್ನು ಚಲಾಯಿಸುವಂತಹ ಒಂದು ರಾಜಕಾರಣದ ಅಧಿಕಾರ ವಹಿಸುವಂಥ ವ್ಯಕ್ತಿಗಳಿರ್ತಾರೆ. ಅಂತಹವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿ ಸುಭಿಕ್ಷೆ ಇದೆ, ಅಭಿವೃದ್ಧಿ ಇದೆ, ಫಲ ಇದೆ, ಯೋಗ ಫಲ ಇದೆ. ಹಾಗಾಗಿ ಒಳ್ಳೆಯ ದೃಢವಾದಂತಹ ಒಂದು ಯೋಗ ಫಲ, ಒಳ್ಳೆಯ ನಿರ್ಣಯಗಳನ್ನು ತಗೊತಾರೆ, ಶ್ರೇಷ್ಠವಾದ ನಿರ್ಣಯಗಳನ್ನ ತಗೊತಾರೆ, ಶಾಶ್ವತವಾದಂತಹ ಒಂದು ನಿರ್ಣಯಗಳು ತಗೊಳ್ಳುವಂತಹದ್ದು ರಾಜ್ಯ ಅಧಿಕಾರಿಗಳಿಗೆ ಮತ್ತು ರಾಷ್ಟ್ರವನ್ನು ನಡೆಸುವಂತಹ ನಾಯಕರುಗಳಿಗೆ ಸಿಗುವಂತಹ ಯೋಗ ಈ ಒಂದು ಸೂರ್ಯನಿಂದ ಸಿಗುತ್ತೆ. ಇನ್ನು ಸೇನಾಧಿಪತಿ ಮತ್ತು ಮಂತ್ರಿಗಳು ಯಾರು ಅಂತ ನೋಡಿ, ಮಂತ್ರಿ ನೋಡಿದ್ರೆ ಚಂದ್ರ ಬರ್ತಾ ಇದ್ದಾನೆ. ನೋಡಿ, ಚಂದ್ರ ಬಂದು ಈ ಒಂದು ಸೂರ್ಯನನ್ನು ಅನುಸರಿಸುವಂತಹ ಗ್ರಹ ಆಗಿರೋದ್ರಿಂದ ಮಂತ್ರಿಗಳು ಎಲ್ಲರೂ ಕೂಡ ರಾಜ್ಯದ ನಾಯಕರು ಯಾವ ಒಂದು ಸ್ಟೇಟ್ಮೆಂಟು ಒಂದು ಮಂಡನೆಯನ್ನು ಮಾಡ್ತಾರೆ, ಆ ಒಂದು ಸ್ಟೇಟ್ಮೆಂಟಿಗೆ ಒಪ್ಪುವಂಥ ಸ್ಥಿತಿಯಲ್ಲಿ ಒಂದು ಮಂತ್ರಿಗಳೆಲ್ಲರೂ ಕೂಡ ಇರ್ತಾರೆ. ಅಂದರೆ ಓಕೆ, ಆಗಲಿ, ನಡೀಲಿ, ಒಂದು ರಾಷ್ಟ್ರದ ಒಳ್ಳೆಯದಕ್ಕೋಸ್ಕರ ಆಗತ್ತೆ ಅನ್ನುವಂತಹ ನಿರ್ಣಯಗಳಿಗೆ ಸಮ್ಮತಿಯನ್ನು ಸೂಚಿಸುವಂತಹ ಮಂತ್ರಿಗಳು ಜಾಸ್ತಿ ಇರ್ತಾರೆ. ಆ ಒಂದು ವಿಷಯದಲ್ಲಿ ಕೂಡ ಒಂದೇ ಶುಭಪ್ರದವಾಗಿದೆ. ಇನ್ನು ಸೇನಾಧಿಪ ಯಾರು ಅಂತ, ಸೇನಾಧಿಪ ಅಂದರೆ ರಾಷ್ಟ್ರವನ್ನು ಕಾಪಾಡುವಂತಹ ಆಧಿಪತ್ಯವನ್ನು ವಹಿಸುವಂತಹ ವ್ಯಕ್ತಿಗಳು ಯಾರು ಅಂತಂದರೆ ಸೇನಾಧಿಪತಿಗಳು, ಅಂದರೆ ಮಿಲಿಟ್ರಿ ಪಡೆಗಳು. ಹಾಗೆ ಒಂದೊಂದು ರಾಷ್ಟ್ರಕ್ಕೆ ಒಂದೊಂದು ರೀತಿಯ ಒಂದು ಮಿಲಿಟ್ರಿ ಪಡೆ ಇರುತ್ತೆ. ಸೊ ಅವರೆಲ್ಲರೂ ಕೂಡ ಆಧಿಪತ್ಯದಲ್ಲಿ ಸೂರ್ಯನೇ ಬರ್ತಾ ಇದ್ದಾನೆ. ಹಾಗೆ ಸೂರ್ಯ ಬರೋದ್ರಿಂದ ಅವರೇ ಶೌರ್ಯ ಸಾಹಸಗಳು ಜೋರಾಗಿರುತ್ತೆ. ಕೆಲವೊಂದು ಯುದ್ಧಕಾರಕ ಒಂದು ಪ್ರಯೋಗಗಳು ರಾಷ್ಟ್ರ ನಾಯಕರ ಅನುಮತಿ ಇಲ್ಲದೆ ಅವರೇ ನಿರ್ಣಯಗಳನ್ನ ಮಾಡುವಂತಹ ಸ್ಥಿತಿಗಳು ಕೂಡ ಇರುತ್ತೆ. ಹಾಗಾಗಿ ಈ ಒಂದು ರವಿ ಸೂರ್ಯನೇ ಬರೋದ್ರಿಂದ ಉತ್ತಮವಾದಂತಹ ನಿರ್ಣಯಗಳು ಅವರಲ್ಲಿಯೂ ಕೂಡ ಬರುವಂತಹದ್ದು, ಶ್ರೇಷ್ಠವಾದಂಥ ಶಕ್ತಿಗಳನ್ನು ಪ್ರದರ್ಶನ ಮಾಡುವಂತಹದ್ದು, ಮತ್ತು ಕ್ಷಿಪಣಿಗಳನ್ನು ಉಡಾವಣೆ ಮಾಡಿ ಅವು ಶಕ್ತಿ ಸಾಮರ್ಥ್ಯಗಳನ್ನು ತೋರಿಸುವಂತಹ ಒಂದು ವಿಶೇಷವಾದ ಬಲ ಬರುವಂತಹದ್ದಿರುತ್ತೆ. ಇನ್ನು ಸಸ್ಯಾಧಿಪ ಗುರು.
ಗುರು ಬಂದು ಸಮೃದ್ಧಿಯನ್ನು ಕೊಡ್ತಾನೆ, ಕುಬೇರ ಯೋಗ ಬಲವನ್ನು ಕೊಡ್ತಾನೆ. ಹಾಗಾಗಿ ಗುರು ಸಸ್ಯಾಧಿಪನಾಗಿ ಬರ್ತಾ ಇದ್ದಾನೆ. ಹಾಗಾಗಿ ಸಸ್ಯರಾಶಿಗಳಿಗೆಲ್ಲ ಕೂಡ ಅಧಿಪತಿ ಗುರು. ಹಾಗಾಗಿ ತುಂಬ ಉತ್ತಮವಾದಂತಹ ಸ್ಥಿತಿ ಗುರು ಕೊಡ್ತಾನೆ. ಯಾಕಂತಂದರೆ ಗುರು ಶ್ರೇಷ್ಠ ಗ್ರಹ, ಶುಭಗ್ರಹ ಆಗಿರೋದ್ರಿಂದ ಶುಭಫಲ ಕೊಡುತ್ತೆ. ಸಮೃದ್ಧಿಯಾದಂಥ ಸಸ್ಯರಾಶಿಗಳು ಈ ವರ್ಷದಲ್ಲಿ ಬೆಳೆಯುತ್ತೆ. ವೈದ್ಯಕೀಯವಾಗಿ ಇರ್ತಕ್ಕಂತಹ ಸಸ್ಯರಾಶಿಗಳು ಹೆಚ್ಚಿನ ಸ್ಥಿತಿಯಲ್ಲಿ ವೃದ್ಧಿಯಲ್ಲಿ ಇರ್ತದೆ. ಇನ್ನು ಧಾನ್ಯಾಧಿಪ ಕುಜ. ನೋಡಿ, ಧಾನ್ಯಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು ಕುಜನಾಗಿರೋದ್ರಿಂದ ಕುಜನು ಈ ಒಂದು ಧಾನ್ಯಗಳನ್ನು ಕಾಪಾಡ್ತಾನೆ. ಯಾವುದೇ ರೋಗ ರುಜಿನಗಳು ಬಾರದಂತೆ ಕಾಪಾಡುವಂತಹ ಸ್ಥಿತಿ ಇರುತ್ತೆ. ತುಂಬ ಶುಭಪ್ರದ ಇದೆ. ಇನ್ನು ಮೇಘಾಧಿಪ ರವಿ, ಮೇಘಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಇಲ್ಲಿ ಸೂರ್ಯನೇ ಬರ್ತಾ ಇದ್ದಾನೆ. ಹಾಗಾಗಿ ಈ ಒಂದು ವರ್ಷ ಪೂರ್ತಿ ಮೇಘಗಳು ಚದುರಿಸುವಂತಹದ್ದು ಜಾಸ್ತಿ. ಒಂದೇ ಕಡೆ ಮಳೆ ಆಗತ್ತೆ ಅಂತಿಲ್ಲ, ಬೇರೆ ಬೇರೆ ಕಡೆ ಅಂದರೆ ಎಲ್ಲಿ ಮಳೆ ಬೇಡವೋ ಅಲ್ಲಿ ಬೀಳುತ್ತೆ, ಎಲ್ಲಿ ಮಳೆ ಬೇಕೋ ಅಲ್ಲಿ ಮಳೆ ಬೀಳಲ್ಲ. ಆ ರೀತಿ ಚದುರಿಸುವಂತಹ ಸ್ಥಿತಿ ಸೂರ್ಯನ ಶಕ್ತಿಯಲ್ಲಿರುತ್ತೆ. ಅದಕ್ಕೋಸ್ಕರ ಮೇಘಗಳು ಸ್ಥಿರವಾಗಿ ಒಂದೇ ಕಡೆ ನಿಲ್ಲೋದಿಲ್ಲ. ಇನ್ನು ರಸಾಧಿಪ ಶನಿ. ನೋಡಿ, ರಸಾಧಿಪ ಶನಿ ಬಂದಿರೋದು ಶ್ರೇಷ್ಠ ಪ್ರದ. ಯಾಕೆ ಅಂತಂದರೆ ಯಾವುದು ಹಣ್ಣು ಹಂಪುಗಳಿದೆ ಅವೆಲ್ಲವೂ ಕೂಡ ರಸಭರಿತವಾಗಿರ್ತಕ್ಕಂತಹ ಒಂದು ಒಂದು ಒಳ್ಳೆಯ ರೀತಿಯ ಒಂದು ಶ್ರೇಷ್ಠವಾದಂಥ ವ್ಯಾಪಾರ ವ್ಯವಹಾರಕ್ಕೋಸ್ಕರ ಅನುಕೂಲವನ್ನು ಕೊಡುತ್ತೆ ಶನಿ. ಜೊತೆಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸು ಇವೆಲ್ಲವೂ ಕೂಡ ಈ ಒಂದು ವರ್ಷದಲ್ಲಿ ಹೆಚ್ಚಿನ ಒಂದು ಅಂದರೆ ಬೆಲೆಯನ್ನು ಕೊಡುವಂತಹ ಸ್ಥಿತಿಗೆ ಹೋಗುತ್ತೆ. ಎಣ್ಣೆ ಪದಾರ್ಥಗಳೇನೆಲ್ಲ ಇರುತ್ತೆ ಅವು ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಗಳು ಇವೆಲ್ಲವೂ ಕೂಡ ಸ್ವಲ್ಪ ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟವಾಗುವಂತಹ ಸ್ಥಿತಿ ಇರುತ್ತೆ. ಇನ್ನು ನೀರಸಾಧಿಪ ಬುಧ. ನೋಡಿ, ಯಾವುದು ಬೀಜಗಳಿರುತ್ತೆ, ಬಿತ್ತನೆ ಬೀಜಗಳು ಮತ್ತು ಒಂದು ರಸಭರಿತವಾಗಿರತಕ್ಕಂತಹ ಒಂದು ಪದಾರ್ಥಗಳು ಅವೆಲ್ಲವೂ ಕೂಡ ಬುಧ ಬರೋದ್ರಿಂದ ಸಮೃದ್ಧಿಯನ್ನು ಕಾಪಾಡುತ್ತೆ, ಒಳ್ಳೆಯದಿದೆ. ಇನ್ನು ಪಶು ಪಕ್ಷಿ ನಾಯ ನಾಯಕರು ಬಂದು ಯಮ ಬರ್ತಾ ಇದ್ದಾನೆ. ಅದಕ್ಕೆ ಯಮ ಬರೋದ್ರಿಂದ ಸ್ವಲ್ಪ ಈ ಪಶುಗಳಿಗೆ ಪಕ್ಷಿಗಳಿಗೆ ಆರೋಗ್ಯ ಪೀಡೆ ಉಂಟಾಗುವಂತಹದ್ದು ಜಾಸ್ತಿ ಇರುತ್ತೆ. ಈ ಒಂದು ವೈಪರೀತ್ಯಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಪಶುಗಳ ವಿಷಯದಲ್ಲಿ ಮತ್ತು ಪಕ್ಷಿಗಳ ಪಕ್ಷಿಗಳು ಅಂತಂದರೆ ಈ ಕೋಳಿ ಫಾರಮ್ಗಳು ಮಾಡಿರ್ತಾರೆ ಅವರಿಗೆ, ಅಂದರೆ ಪೌಲ್ಟ್ರಿ ಫಾರಮ್ಸು ಅಂಥದ್ರಲ್ಲಿ ಅಕಾಲಿಕವಾಗಿ ಮರಣ ಹೊಂದ್ಬಿಡುವಂಥದ್ದು, ಅಕಾಲಿಕವಾದಂಥ ಕಾಯಿಲೆಗಳು ಬರುವಂತಹದ್ದು ಜಾಸ್ತಿ ಇರುತ್ತೆ. ಮತ್ತು ಪ್ರಾಣಿ ಪ ಪ್ರಾಣಿಗಳಿಗೆ ಪ್ರಾಣಿ ಸಂಕುಲಕ್ಕೆ ಹಸುಗಳಾಗಿರ್ಬೋದು, ಅಂದರೆ ಹೈನುಗಾರಿಕೆ ಮಾಡ್ತಾ ಇರ್ತಕ್ಕಂತಹ ಅವ್ರಿಗೆ, ಮತ್ತು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಈ ಥರ ಬೇರೆ ರೀತಿಯ ಒಂದು ಪ್ರಾಣಿಗಳನ್ನ ಸಾಕುವಂತಹವ್ರಿಗೂ ಕೂಡ ಈ ಯಮನ ಒಂದು ಫಲ ಇರೋದ್ರಿಂದ ಸೊ ಒಂದು ಸ್ವಲ್ಪ ಕಂಟಕಗಳಿರುತ್ತೆ ಆರೋಗ್ಯ ಸ್ಥಿತಿಯಲ್ಲಿ. ಹಾಗಾಗಿ ನವನಾಯಕರುಗಳ ಫಲ ಈ ಒಂದು ರೀತಿಯಲ್ಲಿರುತ್ತೆ.